ಈ ರಾಜ್ಯದಲ್ಲಿ
ನೀಟೇ ಇಲ್ಲ.
ಕಾನೂನು ನ್ಯಾಯಸಮ್ಮತವಾದಂಥ ಆಡಳಿತ ಸತ್ತೋಯಿತು. ದ್ವೇಷದ ರಾಜಕಾರಣ ನಡೀತಾ ಇದೆ. ಸನ್ಮಾನ್ಯ Basangouda Patil Yatnal ಅವರು ಕಳೆದ ವರ್ಷ ಸಕ್ಕರೆ ಕಾರ್ಖಾನೆಯನ್ನು ತೆಗೆದುಕೊಂಡು ಸ್ಥಾಪನೆ ಮಾಡಿ ಎಲ್ಲವೂ ಕೂಡ ಕಾನೂನು ಪ್ರಕಾರ ಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನ ಪರ್ಮಿಷನ್ಗೋಸ್ಕರ ಹಾಕಿದಂಥ ಸಂದರ್ಭದಲ್ಲಿ 45 ದಿವಸ ಒಳಗಡೆ ಅವರಿಗೆ ಸರ್ಟಿಫಿಕೇಷನ್ ಕೊಡಬೇಕು ಅಂತ. ಆ 45 ದಿವಸ ಮುಗಿದ ಮೇಲೆ ಡೀಮ್ಡ್ ಸರ್ಟಿಫಿಕೇಷನ್ ಅನ್ನೋಂಥ ಕಾನೂನಲ್ಲಿದೆ. ಆದರೆ ಕಳೆದ ವರ್ಷ ಕಾನೂನನ್ನು ಉಲ್ಲಂಘನೆ ಮಾಡಿ CFO ಕೊಡಲಿಲ್ಲ, ಇವ್ರಿಗೆ ನೋಟಿಸ್ ಕೊಟ್ಟರು ಕಾನೂನು ಉಲ್ಲಂಘನೆ ಮಾಡಿದ್ದೀರಿ ಅಂತ. ಅದನ್ನು ಚಾಲೆಂಜ್ ಮಾಡಿ ಬಸನಗೌಡರು ಹೈಕೋರ್ಟಿಗೆ ಹೋದರು. ಡಬಲ್ ಬೆಂಚಲ್ಲಿ ಈ ಕೇಸ್ ಹೇರಾಗಿದೆ. ನನ್ ಅದರ್ then chief ಜಸ್ಟಿಸೇ ಇದನ್ನು ಹಿಯರ್ ಮಾಡಿದ್ದಾರೆ. ಅಲ್ಲಿ ಭಾಳ ಸ್ಪಷ್ಟವಾಗಿ ವಾದ ಎಲ್ಲ ಕೇಳಿದ ಮೇಲೆ ಇನ್ಕ್ಲೂಡಿಂಗ್ AGನೂ ಕೂಡ ಒಪ್ಕೊಂಡಿದ್ದಾರೆ, ಡೀಮ್ಡ್ ಕೂಡ ಕೊಡುವಂಥ ಪ್ರಾವಿಷನ್ ಇದೆ ಅನ್ನುವಂಥ ಮಾತನ್ನು ಮೊದಲು ಒಪ್ಪಲಿರು, ಆಮೇಲೆ ಒಪ್ಕೊಂಡಿದ್ದಾರೆ. ಸ್ಪಷ್ಟವಾದಂಥ ಆದೇಶ ಇದೆ,
ಇಡೋ ಕೈ ಬಿಟ್ಟು ಈ ಕಡೆ ಬಾರೋ.
4 ವಾರಗಳಲ್ಲಿ ಇದು ಇಂಪ್ಲಿಮೆಂಟ್ ಆಗಬೇಕು ಅಂತ.
ಸುಮ್ಮನೆ ಇಟ್ಕೊಂಡು ಫೋಟೋ ಬಿಟ್ಟು ಒಂಚೂರು ಕ್ರಾಸಿಂಗ್ ನಿಂತ್ಕೊಳ್ಳೋ, ಅಲ್ಲಾಡ್ತೈತೆ.
ನಮಗಿರೋ ಆತಂಕ, ಕಳೆದ ವರ್ಷ Pollution Control Board ನಡ್ಕೊಂಡಿರ್ತ ರೀತಿ ರಾಜಕೀಯ ಪ್ರಭಾವಕ್ಕೊಳಗಾಗಿ
ಬೇಡ ಬಿಡು,
ರಾಜಕೀಯ ದ್ವೇಷದಿಂದ ಬಸನಗೌಡರ ಪಾಟೀಲರನ್ನ ರಾಜಕೀಯವಾಗಿ ತುಳಿಬೇಕು, ಆರ್ಥಿಕವಾಗಿ ಅವ್ರಿಗೆ ಸಂಕಷ್ಟ ತರಬೇಕನ್ನುವಂಥ ಏಕಮೇವ ಕಾರಣ ಅವರು ನಿರ್ಭಿಡೆಯ ನೇರವಾಗಿರುವಂಥ ನುಡಿಯಿಂದ ಕೆಲವರಿಗೆ ಮುಜುಗರಾಗಿದೆ.
ಏನು ಮಾಡೋಣ ಈಗ?
ಈ ಹಿನ್ನೆಲೆಯಲ್ಲಿ ಇವತ್ತು ಏನು ಕೋರ್ಟ್ ಆರ್ಡರ್ ಬಂದಿದೆ, ಇದರ ಇಂಪ್ಲಿಮೆಂಟೇಷನ್ಗೆ ಕಳೆದ 8 ದಿವಸದಿಂದ ಆದೇಶ ಬಂದರೂ ಕೂಡ ಇವರು ಇಂಪ್ಲಿಮೆಂಟ್ ಮಾಡೋಕ್ತಾ ಇರಲ್ಲ. ಟೆಕ್ನಿಕಲ್ ಕುಂಟ ನೆಪ ಹೇಳ್ತಾರೆ, ಈಗ ಅಪ್ಲೋಡ್ ಆಗಿದೆ, ಅದಾಗಿದೆ, ಆಯ್ತಪ್ಪ ಈಗ ಅಪ್ಲೋಡ್ ಆದರೆ ಈಗಲೇ ಮಾಡಿ ಅಂತ. ಮತ್ತು ಇದು ಯಾವುದೂ ಗೌರ್ಮೆಂಟಿಗೆ ಹೋಗೋದಲ್ಲ, ಇಲ್ಲೇ Pollution Control Board ಚೇರ್ಮನ್ ಬೋರ್ಡಲ್ಲೇ ಹಾಕಬೇಕು. ಇವತ್ತು ರಾಜ್ಯದಲ್ಲಿ ಏನು ಶುಗರ್ ಫ್ಯಾಕ್ಟ್ರಿಗಳಿದ್ದಾವೆ, ಅಲ್ಲಿರುವಂಥ ವೈಲೇಷನ್ಗಳನ್ನು ನೋಡಿಬಿಟ್ರೆ ವಿಶೇಷವಾಗಿ ಪೊಲ್ಯೂಷನ್ ಕ್ರಿಯೇಟ್ ಮಾಡುವಂಥ ಮೊಲಾಸಸ್ ಹ್ಯಾಂಡ್ಲಿಂಗ್ ಏನಿದೆ, ಬಹುತೇಕವಾಗಿರುವಂಥ ಸಕ್ಕರೆ ಕಾರ್ಖಾನೆಯಲ್ಲಿ ನೋಡಿಬಿಟ್ರೆ Pollution Control Board ಕೆಲಸ ಮಾಡ್ತಾ ಇದೆಯೋ, ನಿದ್ದೆ ಮಾಡ್ತಾ ಇದೆಯೋ ಅಥವಾ ಸತ್ತೋಗಿದೆಯೋ ಅನ್ನುವಂಥ ಸಂಶಯ ಭಾಳ ಸ್ಪಷ್ಟವಾಗ್ತದೆ. ಭಾಳ ದೊಡ್ಡ ತಾರತಮ್ಯ ನಡೆದಿದೆ. ಹಲವಾರು ಸಕ್ಕರೆ ಕಾರ್ಖಾನೆಗಳಿಗೆ ಸಹಾಯವನ್ನು ಮಾಡಿ ಕಾನೂನು ಬಾಹಿರವಾಗಿ ಸಹಾಯ ಮಾಡಿರುವಂಥ ಉದಾಹರಣೆಗಳಿದ್ದಾವೆ.
ಇವತ್ತು ಇವರು ಎಲ್ಲ ಕಾನೂನನ್ನು ಮಾಡಿ 2 ಸತಿ ಇನ್ಸ್ಪೆಕ್ಷನನ್ನು ಮಾಡಿ ಫೀಸನ್ನು ಕಟ್ಟಿ ನ್ಯಾಯಸಮ್ಮತವಾಗಿ ಕೇಳಿದ್ರಿಂದ ಅನ್ಯಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಹೋರಾಟವನ್ನು ಮಾಡ್ತೀವಿ. ಬಸನಗೌಡರು ಇವತ್ತು ಯಾಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಬಂದು ಇವತ್ತು ಇದನ್ನು ಎತ್ತಿದ್ದಾರೆ ಅಂತಂದರೆ ಅವ್ರಿಗೆ ಗೊತ್ತಿದೆ, ಯಾವುದಾದ್ರೂ ನೆಪ ಮಾಡಿ ಇದನ್ನು ಕೊಡ್ದಂಗೆ ಮತ್ತೆ 4 ವಾರದಲ್ಲಿ ಹುನ್ನಾರ ನಡೀತಿದೆ ಅನ್ನೋ ಕಾರಣಕ್ಕಾಗಿ ನಾವು ಒತ್ತಡವನ್ನು ಹಾಕಿದ್ದೇವೆ. ನಾವು ಇಲ್ಲಿಗೆ ಬಿಡೋದಿಲ್ಲ, ಚೇರ್ಮನ್ ಹತ್ರನೂ ಮಾತಾಡ್ತೀವಿ, ಪ್ರಸಂಗ ಬಂದರೆ ಮುಖ್ಯಮಂತ್ರಿ ಗಮನಕ್ಕೂ ಕೂಡ ತರ್ತೀವಿ, ನ್ಯಾಯವನ್ನು ಒದಗಿಸಿ ಅಂತ ಹೋರಾಟ ಮಾಡ್ತೀವಿ. ಅಷ್ಟೇ ಅಲ್ಲ, ಕಾನೂನು ಮತ್ತು ಹೋರಾಟ ಮಾಡ್ತೀವಿ ಮತ್ತು ಬೀದಿಗಿಳಿದು ಕೂಡ ಹೋರಾಟ ಮಾಡ್ತೀವಿ. ಇದು ಪ್ರಶ್ನೆ ಕೇವಲ ಬಸನಗೌಡರದಲ್ಲ, ಆ ಕಾರ್ಖಾನೆಯನ್ನು ನಂಬಿದಂಥ 3-4 ಜಿಲ್ಲೆಯ ಸಾವಿರಾರು ರೈತರ ಪ್ರಶ್ನೆ ಇದೆ. ಇದು ಸಾವಿರಾರು ರೈತರ ಪ್ರಶ್ನೆ ಇದೆ. ಕಳೆದ ಬಾರಿ ಅವರು ಕಬ್ಬನ್ನು ನುರ್ಸೋ ಸಲ ಕಾರ್ಖಾನೆಗೆ ಕೆಲವರೆಲ್ಲ ತಂದಿದ್ರು, ಆದರೂ ಕೂಡ ಇವರು ಮಾಡೋಕ್ಕಾಗಲಿಲ್ಲ. ಈಗ ಮತ್ತೆ ಕಬ್ಬು ಬೆಳೆದಿದ್ದಾರೆ. ಈ ವರ್ಷ ಮಳೆ ಜಾಸ್ತಿ ಆಗಿದೆ, ಈಲ್ಡ್ ಜಾಸ್ತಿ ಇದೆ, ಕಬ್ಬು ಜಾಸ್ತಿ ಬೆಳೆದಿದ್ದಾರೆ ಆ ಭಾಗದಲ್ಲಿ. ಬೀದರ್, ಗುಲ್ಬರ್ಗ, ಯಾದಗಿರಿ ಎಲ್ಲ ಜಿಲ್ಲೆಗಳಲ್ಲಿ ಹಿಂದುಳಿದ ಪ್ರದೇಶ ಅಂತಾರೆ, ಅಲ್ಲಿ ಕೈಗಾರಿಕೆ ಬರಬೇಕು ಅಂತಾರೆ, ಕೈಗೆ ಕೆಲಸ ಕೊಡಬೇಕು ಅಂತಾರೆ, ರೈತರಿಗೆ ಸಹಾಯ ಮಾಡಬೇಕು ಅಂತಾರೆ ಸರ್ಕಾರ. ಒಂದು ನಿಂತು ಹೋದಂಥ ಬಂದಾದಂಥ ಸಕ್ಕರೆ ಕಾರ್ಖಾನೆಯನ್ನು ಜೀವ ತುಂಬಿ ಇನ್ವೆಸ್ಟ್ಮೆಂಟ್ ಮಾಡಿ ಸುಮಾರು 630, 600, ಸುಮಾರು 800 ಕೋಟಿ ರೂಪಾಯಿ, 800 ಕೋಟಿ ರೂಪಾಯಿ ಬಂಡವಾಳವನ್ನು ಹೂಡಿ ಸಾವಿರಾರು ರೈತರಿಗೆ ಇವತ್ತು ಸಹಾಯ ಮಾಡುವಂಥದ್ದು, ನೂರಾರು ಕಾರ್ಮಿಕರಿಗೆ ಸಹಾಯ ಮಾಡುವಂಥ ಈ ಕಾರ್ಖಾನೆ ಕಲ್ಯಾಣ ಕರ್ನಾಟಕದಲ್ಲಿದೆ. ಅಷ್ಟಾದ್ರೂ ಕೂಡ ಕಲ್ಪನೆ ಸರ್ಕಾರಕ್ಕಿಲ್ಲ. ಆದ್ದರಿಂದ ನಾನು ಇಷ್ಟು ಹೇಳಿ ಬಯಸ್ತೇನೆ, ಸರ್ಕಾರ ಎಚ್ಚೆತ್ಕೋಬೇಕು, ಕೂಡಲೇ ಅವರಿಗೆ CFO ಅಂತ ಏನಿದೆ ಅದನ್ನು ಕೊಡಬೇಕು ಅಂತ ಆಗ್ರಹವನ್ನು ಮಾಡ್ತೇನೆ. ಇಲ್ಲದ್ರೆ ಒಂದು ದೊಡ್ಡ ಹೋರಾಟವನ್ನು ನಾವು ಮಾಡ್ತೀವಿ.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಆಸೆ.
ರೆಫರೆನ್ಸ್ ಕೊಡು.
Point number 2, Karti
story
ಕರ್ನಾಟಕದಲ್ಲಿ
Chidambaram.
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಕಾಂಗ್ರೆಸ್ ಅವ್ರ
ಎಲ್ರದು ಒಂದು ಟೈಮ್ ಬರುತ್ತೆ.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರು.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
Please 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 please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
Republic world app ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಅದು ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.